ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ, ಭದ್ರತೆಯಿಲ್ಲದ ಸರ್ಕಾರಿ ಭರವಸೆಗಳು, ತೃಪ್ತಿಯಾಗದ ಅತಿಥಿ ಮನಸ್ಸುಗಳು. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕರ್ನಾಟಕ ರಾಜ್ಯದ ಅತಿಥಿ ಉಪನ್ಯಾಸಕರು ತಮ್ಮ ಸೇವಾ ಕಾಯಮಾತಿಗಾಗಿ ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಬೃಹತ್ ಪ್ರಮಾಣದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಎಚ್ಚೆತ್ತಂತ ಸರ್ಕಾರ ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದಲ್ಲಿ ಅತಿಥಿ ಉಪನ್ಯಾಸಕರೊಂದಿಗೆ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಭೆಯಲ್ಲಿ ಅತಿಥಿ ಉಪನ್ಯಾಸಕರ ಕೆಲವು ಸಂಘಟನೆಗಳ ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಆದರೆ ಮುಖ್ಯವಾಗಿ ಭಾಗವಹಿಸಬೇಕಾಗಿದ್ದ ಕರ್ನಾಟಕ ರಾಜ್ಯದ ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹನುಮಂತಗೌಡ ಕಲ್ಮನಿಯವರು ಭಾಗವಹಿಸಿರಲಿಲ್ಲ. ಕೆಲವು ಕಾರಣಾಂತರಗಳಿಂದ ಅವರು ಈ ಒಂದು ಸಭೆಯಲ್ಲಿ ಭಾಗವಹಿಸಿರಲಿಲ್ಲ. ಯಾಕೆ ಭಾಗವಹಿಸಿಲ್ಲ ಎನ್ನೋದ್ರ ಬಗ್ಗೆ ಈಗಾಗಲೇ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಅಂದು ಸೇರಿದ್ದ ಅತಿಥಿ ಉಪನ್ಯಾಸಕರ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ ಸಭೆಯನ್ನ ನಡೆಸಿ ಚರ್ಚೆಯನ್ನ ಮಾಡಿ ಕೆಲವೊಂದು ಘೋಷಣೆಗಳನ್ನ ಮಾಡಿದ್ದಾರೆ, ಕೆಲವೊಂದು ಭರವಸೆಗಳನ್ನ ಕೊಟ್ಟಿದ್ದಾರೆ. ಆದರೆ ಈ ಭರವಸೆಗಳು ಭದ್ರತೆ ಇಲ್ಲದ ಭರವಸೆಗಳಾಗಿವೆ. ಇದರಿಂದ ಅತಿಥಿ ಉಪನ್ಯಾಸಕರು ಸಂಪೂರ್ಣವಾಗಿ ತೃಪ್ತರಾಗಿಲ್ಲ. ಈ ಒಂದು ಭರವಸೆಗಳಿಗೇನೆ ಭದ್ರತೆ ಇಲ್ಲ. ಇನ್ನು ಅತಿಥಿ ಉಪನ್ಯಾಸಕರಿಗೆ ಎಲ್ಲಿಂದ ಭದ್ರತೆ? ಅತಿಥಿ ಉಪನ್ಯಾಸಕರದು ಒಂದೇ ಒಂದು ಬೇಡಿಕೆ, ಅದು ಸೇವಾ ಭದ್ರತೆ. ಸೇವಾ ಭದ್ರತೆ ಅಂದ್ರೆ ಅವರನ್ನ ಮುಂದುವರಿಸುವುದು, ಕಂಟಿನ್ಯೂ ಆಗಿ ಮುಂದುವರಿಸೋದು. ಪ್ರತಿ ವರ್ಷ ಅರ್ಜಿ ಕರೆದು ಅಪ್ಲಿಕೇಶನ್ ಹಾಕೋದಕ್ಕಿಂತ ಅವರನ್ನೇ ಮುಂದುವರಿಸೋದು, ಹನ್ನೆರಡು ತಿಂಗಳ ವೇತನವನ್ನು ಕೊಡೋದು, ಇದು ಒಂದೇ ಅವರ ಬೇಡಿಕೆ. ಆದರೆ ಇದು ಐದು ಭರವಸೆಗಳನ್ನ ಕೊಟ್ಟಿದೆ. ಆ ಭರವಸೆಗಳ ಬಗ್ಗೆ ಒಂಚೂರು ಮಾತಾಡೋಣ. ನಂಬರ್ ಒನ್, ನಿವೃತ್ತ ನಿಧಿ ಐದು ಲಕ್ಷ. ಸ್ವಾಮಿ, ಯಾವ ಪುಣ್ಯಾತ್ಮ ಇದನ್ನ ಐಡಿಯಾ ಕೊಟ್ಟ ಅಂತ ಇವತ್ತಿಗೂ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಒಬ್ಬ ಅತಿಥಿ ಉಪನ್ಯಾಸಕ ಅರವತ್ತು ವರ್ಷದವರೆಗೆ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾದ ನಂತರ ಆತನಿಗೆ ಐದು ಲಕ್ಷ ಇಡುಗಂಟನ್ನ ಕೊಡಲಾಗುವುದು ಅಂತ ಘೋಷಣೆ ಮಾಡಿದೆ. ಸ್ವಾಮಿ, ಈ ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದವರು ಮುಂದಿನ ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾರೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಇನ್ನು ಅರವತ್ತು ವರ್ಷ ಎಲ್ಲಿವರೆಗೂ ಸೇವೆ ಸಲ್ಲಿಸೋದು?
ಈ ಇಡುಗಂಟನ್ನ ತಗೊಳ್ಳೋದು ಹೇಗೆ? ಸಾಧ್ಯನೇ ಇಲ್ಲ. ಇನ್ನು ಎರಡನೇದು, ಐದು ಲಕ್ಷ ಆರೋಗ್ಯ ವಿಮೆ. ಸ್ವಾಮಿ, ನೀವು ಕೊಡ್ತಾ ಇರೋದು ಕೇವಲ ಹತ್ತು ತಿಂಗಳ ಸಂಬಳ. ಇನ್ನು ಎರಡು ತಿಂಗಳ ಆರೋಗ್ಯ ವಿಮೆಯ ಕಂತು ನಾಲ್ಕುನೂರು ರೂಪಾಯಿನ ಯಾರು ಕಟ್ತಾರೆ? ಅದರ ಸ್ಪಷ್ಟತೆ ಇಲ್ಲ. ಆಮೇಲೆ ಒಬ್ಬ ಅತಿಥಿ ಉಪನ್ಯಾಸಕ ಎರಡು ವರ್ಷ ಮೂರು ವರ್ಷ ಮಾಡಿ ನಂತರದ ದಿನಗಳಲ್ಲಿ ಕಾರ್ಯಭಾರದ ಕೊರತೆಯಿಂದ ಅವನಿಗೆ ಉದ್ಯೋಗ ಸಿಗದೇ ಇದ್ದಾಗ ಈ ಒಂದು ಆರೋಗ್ಯ ವಿಮಾ ಯೋಜನೆ ಅವನಿಗೆ ಅನ್ವಯ ಆಗುತ್ತಾ? ಸ್ಪಷ್ಟತೆ ಇಲ್ಲ. ಹಾಗಾದ್ರೆ ಆ ಸಂದರ್ಭದಲ್ಲಿ ಅವನಿಗೇನಾದರೂ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಜವಾಬ್ದಾರಿ ಯಾರು? ಇದಕ್ಕೆ ಸರ್ಕಾರದ ಹತ್ರ ಸ್ಪಷ್ಟವಾದ ಉತ್ತರ ಇಲ್ಲ. ಇನ್ನು ಐದು ಪರ್ಸೆಂಟೇಜ್ ಕೃಪಾಂಕ. ಈಗಾಗಲೇ ಸರ್ಕಾರ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆಯನ್ನ ನಡೆಸಿದೆ. ಸಾವಿರದ ಎರಡುನೂರ ನಲವತ್ತೆರಡು ಸಹಾಯಕ ಪ್ರಾಧ್ಯಾಪಕರು ಈಗ ಹೊಸದಾಗಿ ಬರ್ತಾ ಇದ್ದಾರೆ. ಈ ಒಂದು ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ನಡೆಯಕೇನೆ ಎರಡರಿಂದ ಮೂರು ವರ್ಷ ತಗೊಂಡ್ರಿ. ಇನ್ನು ಹೊಸ ನೇಮಕಾತಿ ಯಾವಾಗ? ಹೊಸ ನೇಮಕಾತಿ ಅಂತಂದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ನಾಲ್ಕರಿಂದ ಐದು ವರ್ಷ ಬೇಕೇ ಬೇಕು. ಅಷ್ಟೊತ್ತಿಗೆ ನಿಮ್ಮ ಸರ್ಕಾರ ಹೋಗಿರುತ್ತೆ, ಹೊಸ ಸರ್ಕಾರ ಬರುತ್ತೆ, ಅದು ಮತ್ತೆ ರಿಕ್ರೂಟ್ಮೆಂಟ್ ಅನ್ನ ಕರೀತೋ ಇಲ್ಲೋ ಆ ದೇವರೇ ಬಲ್ಲ. ಒಂದ್ ವೇಳೆ ಕರೆದ್ರೂ ಕೂಡ ಈಗೇನು ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರಲ್ಲ, ಅವರೆಲ್ಲರ ವಯಸ್ಸು ಮೀರಿ ಹೋಗಿರುತ್ತೆ. ನೀವು ಕೃಪಾಂಕ ಕೊಟ್ಟರು ಒಂದೇ, ಕೊಡದಿದ್ರು ಒಂದೇ, ಅದು ಮಣ್ಣು ಮಸಿ, ಯಾವುದೇ ಕಾರಣಕ್ಕೂ ಉಪಯೋಗ ಆಗೋದಿಲ್ಲ. ಇನ್ನು ಸಿ ಎಲ್ ಸಿ ಎಲ್ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಕೊಟ್ಟರು ಕೂಡ ಅದು ಎಲ್ಲರಿಗೂ ಕೊಡಬೇಕು. ಅಲ್ಲೇನ್ ಹೇಳಿದರೆ ಪೂರ್ಣಾವಧಿ ಕೆಲಸ ಮಾಡಿರೋರಿಗೆ, ಅಂದ್ರೆ ಹದಿನೈದು ಪಿರಿಯಡ್ ಯಾರು ಮಾಡಿರ್ತಾರೆ ಅವರಿಗೆ, ಉಳಿದವ್ರಿಗೆ ಇಲ್ಲ ಅಂತ. ಹದಿನಾಲ್ಕು ಪಿರಿಯಡ್ ಮಾಡ್ತಾ ಇದ್ರು ಅವ್ರಿಗೆ ಸಿ ಎಲ್ ಇಲ್ಲ ಅಂದ್ರೆ ಅವ್ರು ಮನುಷ್ಯರಲ್ವಾ? ನಾಲ್ಕು ಪಿರಿಯಡು, ಎಂಟು ಪಿರಿಯಡು, ಹತ್ತು ಪಿರಿಯಡು ಇವರು ಮಾಡ್ತಾ ಇರ್ತಾರಲ್ಲ, ಅವ್ರು ಮನುಷ್ಯರಲ್ವಾ? ಅವ್ರು ಸಿ ಎಲ್ ಬೇಡವಾ? ಇದು ಯಾವ ನ್ಯಾಯ ಸ್ವಾಮಿ? ಇನ್ನು ಐದು ಸಾವಿರ ವೇತನ, ಐದು ಸಾವಿರ ವೇತನ ಹೆಚ್ಚಳ ಮಾಡಿ ಸರಿ ಮಾಡೋಣ ನಮ್ದು. ಐದು ಸಾವಿರ ವೇತನ ಬೇಡ ಸ್ವಾಮಿ, ಯಾವ ಅತಿಥಿ ಉಪನ್ಯಾಸಕರು ಕೂಡ ವೇತನ ಹೆಚ್ಚಳ ಮಾಡಿ ಅಂತೇಳಿಲ್ಲ. ಐದು ಸಾವಿರ ವೇತನವನ್ನ ಹೆಚ್ಚಳ ಮಾಡೋದ್ರ ಬದಲಾಗಿ ಈಗೇನು ಕೊಡ್ತಾ ಇದ್ರು ಅದೇ ವೇತನದಲ್ಲೇ ಹನ್ನೆರಡು ತಿಂಗಳ ವೇತನ ಕೊಡ್ರಿ, ಸೇವಾ ಭದ್ರತೆ ಕೊಡ್ರಿ. ಸರ್ಕಾರ ಇಷ್ಟೆಲ್ಲ ಮಾಡಿದೆ, ಇನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಎರಡೇ ಎರಡು ಅಂಶ, ಮುಖ್ಯವಾಗಿ ಎರಡೇ ಮಾಡಿಬಿಟ್ರೆ ಸಾಕು. ಒಂದು ಹನ್ನೆರಡು ತಿಂಗಳ ವೇತನ ಹೆಚ್ಚಳ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದದು. ಈಗಿರುವಂಥ ವೇತನದಲ್ಲಿ ಹನ್ನೆರಡು ತಿಂಗಳ ವೇತನ, ಸೇವಾ ಭದ್ರತೆ. ಸೇವಾ ಭದ್ರತೆ ಅಂದ್ರೆ ಅವರನ್ನೇ ಮುಂದುವರಿಸೋದು, ಯಾವುದೇ ಕಾರಣಕ್ಕೂ ವಿನಾಕಾರಣ ಅವರನ್ನು ಉದ್ಯೋಗದಿಂದ ತೆಗೆಯದೆ, ವರ್ಷ ವರ್ಷ ಅಪ್ಲಿಕೇಶನ್ ಹಾಕದೆ ಅವರನ್ನೇ ಮುಂದುವರಿಸೋದು. ಅರವತ್ತು ವರ್ಷಗಳವರೆಗೆ ಸೇವಾ ಭದ್ರತೆಯನ್ನು ಕೊಟ್ಬಿಟ್ರೆ ಸಾಕು. ಅತಿಥಿ ಉಪನ್ಯಾಸಕರು ಪ್ರತಿಭಟನೆಯಿಂದ ಹಿಂದೆ ಸರಿದು ಕಾಲೇಜುಗಳು ಹೋಗಿ ತರಗತಿಯನ್ನು ತಗೊಳ್ತಾರೆ. ಇವೆರಡು ಮಾಡಿಬಿಟ್ರೆ ಸಾಕು.
ಹೀಗಾಗಿ ಅತಿಥಿ ಉಪನ್ಯಾಸಕರು ಈ ಒಂದು ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಜನವರಿ ಒಂದನೇ ತಾರೀಕಿನಿಂದ ಅವರು ತುಮಕೂರಿನಿಂದ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ತುಮಕೂರಿನಿಂದ ಪಾದಯಾತ್ರೆಯನ್ನ ಸಿದ್ಧಗಂಗಾ ಶ್ರೀಗಳು ಚಾಲನೆ ಕೊಡಲಿದ್ದಾರೆ. ಅಲ್ಲಿಂದ ಆರಂಭಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅನ್ನ ಸೇರಿ ಅಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡೋದ್ರ ಜೊತೆಗೆ ಮನವಿಯನ್ನು ಕೂಡ ಮಾಡಲಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿರುವಂತಹ ಎಲ್ಲ ಅತಿಥಿ ಉಪನ್ಯಾಸಕರು ಯಾವುದೇ ಅಂಜದೆ ಅಳಕದೆ ಸರ್ಕಾರದ ಗೊಡ್ಡು ಬೆದರಿಕೆಗೆ ಹೆದರದೆ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಿ, ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿ, ಖಂಡಿತ ಯಶಸ್ಸು ಸಿಗುತ್ತೆ, ಸಿಗ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಸರ್ಕಾರ ಬೆದರಿಸುವಂತ ತಂತ್ರವನ್ನ ಮಾಡ್ತಾ ಇದೆ, ಅದಕ್ಕೂ ಯಾರು ಕೂಡ ಜಗ್ಬೇಡ್ರಿ, ಬಗ್ಗಬೇಡ್ರಿ. ಅದು ಕೇವಲ ಗೊಡ್ಡು ಬೆದರಿಕೆ. ಅಷ್ಟು ಸುಲಭವಾಗಿ ಅತಿಥಿ ಉಪನ್ಯಾಸಕರನ್ನ ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅತಿಥಿ ಉಪನ್ಯಾಸಕರು ಆಯ್ಕೆಯಾಗಿರೋದು ಮೆರಿಟ್ ಮೂಲಕ, ಆನ್ಲೈನ್ ಮೂಲಕ, ಕೌನ್ಸಿಲಿಂಗ್ ಮೂಲಕ. ಅಷ್ಟು ಸುಲಭವಾಗಿ ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನ್ಯಾಯಾಲಯ ಕೂಡ ಇದೆ. ಹೀಗಾಗಿ ಯಾರು ಅಂಜದೆ ಅಳಕದೆ ಈ ಒಂದು ಹೋರಾಟದಲ್ಲಿ, ಪ್ರತಿಭಟನೆಯಲ್ಲಿ ಭಾಗವಹಿಸಿ ಖಂಡಿತ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.